ಬೆಳಗಾವಿಯಲ್ಲಿ 3300 ರೂಪಾಯಿ ಒಪ್ಕೊಂಡಿದ್ರೆ ರೈತರು ಬಾಗಲಕೋಟೆಯಲ್ಲಿ ಸುತಾರಾಮ್ನ ಒಪ್ಪೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಕಬ್ಬು ಹೋರಾಟಗಾರರ ಪ್ರತಿಭಟನೆ ಮುಂದುವರಿತಾ ಇದೆ. ಸರ್ಕಾರ ನಿಗದಿಪಡಿಸಿದಂಥ 3300 ರೂಪಾಯಿ ನಮಗೆ ಬೇಕಾಗಿಲ್ಲ, ನಮ್ಮ ಬೇಡಿಕೆ ಏನಿತ್ತು 3500 ರೂಪಾಯಿನೇ ಕೊಡಬೇಕು ಅಂತ 3500ಕ್ಕೆ ಆಗ್ರಹಿಸಿ ತೀವ್ರ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಬಾಗಲಕೋಟೆಯ ಮುಧೋಳದಲ್ಲಿ ಅಹೋರಾತ್ರಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಾವಿರಾರು ರೈತರು ಭಾಗಿಯಾಗಿದ್ದಾರೆ. ಇಂದು ಸಂಜೆವರೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಗಡುವು ನೀಡಿದ್ದಾರೆ. ಇವತ್ತು ಸಾಯಂಕಾಲದ ಒಳಗೆ ಸ್ಪಷ್ಟತೆ ನೀಡಬೇಕು, ಇಲ್ಲವಾದರೆ ನಮ್ಮ ಹೋರಾಟ ತೀವ್ರ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ.
ನಿಮ್ಮನ್ನ ಹೆಂಗ ರಿಪೇರಿ ಬೆಂಡ್ ತೆಗಿಬೇಕು?
ಸರ್ಕಾರ ಹೊಣೆ ಅಂತ ರೈತರು ಹೇಳ್ತಾ ಇದ್ದಾರೆ.
ನಮ್ಮ ಪೊಲೀಸ್ ಅಣ್ಣ ತಮ್ಮರ್ನ ಏ ಬಾಳ ಅದಾರ ನಮ್ಮ ಜೋಡಿ, ನಮಗ ಎಲ್ಲಾ ಸಹಾಯ ಐತಿ, ನಮ್ಮನ್ನ ಏನ್ ಮಾಡ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ಕೊಡ್ತಾರೆ. ಗುರು, ಒಂದು ಕಡೆ ಬೆಳಗಾವಿ ಕಬ್ಬು ಬೆಳೆಗಾರರು ಸರ್ಕಾರ ನಿಗದಿಪಡಿಸಿದಂಥ 3500 ರೂಪಾಯಿ ಬದಲಾಗಿ 3300 ಆದರೂ ಕೂಡ ಒಪ್ಪಿಕೊಂಡಿದ್ದಾರೆ. ಆದರೆ ಈಗ ಬಾಗಲಕೋಟೆಯ ರೈತರು ನಮಗೆ 3500ನೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಒಂದು ರೀತಿಯಲ್ಲಿ ರೈತರು ಕೂಡ, ಕಬ್ಬು ಬೆಳೆಗಾರರು ಕೂಡ ಒಗ್ಗಟ್ಟು ಪ್ರದರ್ಶನ ಮಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಒಂದು ಕಡೆ ಅನಿಸಿದ್ರೆ, ಇವತ್ತು ಸಂಜೆ ಹೊತ್ತಿಗೆ ಗಡುವು ಮೀರಿದೆ ಆದರೆ ಏನೆಲ್ಲ ನಡೆಯುವಂಥ ಸಾಧ್ಯತೆಗಳಿದೆ? ಸಕ್ಕರೆ ಕಾರ್ಖಾನೆ ಮಾಲೀಕರ ಅಭಿಪ್ರಾಯ ಏನಿದೆ ಈ ವಿಷಯದಲ್ಲಿ?
ದಶರಥ್, ಖಂಡಿತ ಅಂದ್ರೆ ಬೆಳಗ್ಗೆಯಿಂದಲೇ ಒಂದು ನಿನ್ನೆ ಮೀಟಿಂಗ್ ನಲ್ಲಿ ಏನು ರೈತರು ಒಂದು ಪ್ರತಿಭಟನಾ ಕರೆಗೆ ಒಂದು ನೋಟಿಸ್ ಅನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಬಾಗಲಕೋಟೆ DC ಆಗಿರ್ತಕ್ಕಂತ ಸಂಗಪ್ಪ ಮತ್ತು ಅಮರ್ ಏನು ಬಾಗಲಕೋಟೆ SP ಆಗಿರ್ತಕ್ಕಂತ ಸಿದ್ಧಾರ್ಥ್ ಗೋಯಲ್ ಅವರಿಗೆ ಒಂದು ಪತ್ರ ಮುಖೇನ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಅಂದ್ರೆ ಒಂದು ದಿನ ಮಾತ್ರ ಗಡುವನ್ನ ಕಾರ್ಖಾನೆ ಮಾಲೀಕರಿಗೆ ಮತ್ತು ಸರ್ಕಾರಕ್ಕೆ ಗಡುವನ್ನ ಕೂಡ ನೀಡಿರುವಂತದ್ದು. ಅಂದ್ರೆ 3500 ಬೆಲೆಗೆ ಮಾತ್ರ ನಮ್ಮ ಬೇಡಿಕೆ ಇರುವಂತದ್ದು. ಹೀಗಾಗಿ ಏನು ಸರ್ಕಾರ 3300 ಬೆಲೆ ಏನ್ ನಿಗದಿಯಾಗಿದೆ, ನಮ್ಗೆ ಒಪ್ಪಿಗೆ ಇಲ್ಲ ಅನ್ನುವಂತ ಹೇಳಿಕೆಯನ್ನ ಏನು ಸಿಎಂ ಅವರ ಸುದ್ದಿಗೋಷ್ಠಿ ಆದ ನಂತರದಲ್ಲಿ ಕಾರ್ಖಾನೆಯ ಮಾಲೀಕರಿಗೂ ಮತ್ತು ಸರ್ಕಾರಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾ ಅಧಿಕಾರಿಗಳಿಗೆ ಕೂಡ ಒಂದು ನೋಟಿಸ್ ಅನ್ನ ರವಾನೆ ಮಾಡಿರುವಂತದ್ದು. ಅಂದ್ರೆ ಒಂದು ದಿನದ ಗಡುವನ್ನ ಕೂಡ ಇಲ್ಲಿ ನೀಡಿರುವಂತದ್ದು. ಪ್ರಮುಖವಾಗಿ ಒಂದು ದಿನ ಇವತ್ತು ಸಾಯಂಕಾಲ 6 ಗಂಟೆ ವೇಳೆಗೆ ನೀವು ನಮ್ಮ ಗಡುವಿಗೆ ಒಪ್ಪದೆ ಹೋದ್ರೆ ನಾವು ಏನು ಕಾರ್ಖಾನೆಯ ಮಾಲೀಕರನ್ನ ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂದ್ರೆ ಮುಧೋಳ ತಾಲೂಕಿನ ಸಂಗೊಳ್ಳಿ ರಾಯಣ್ಣ ವೃತ್ತದ ಒಂದು ವೇದಿಕೆಯಲ್ಲಿ ಅಲ್ಲಿ ಕಾರ್ಖಾನೆಯ ಮಾಲೀಕರು ಮತ್ತು ಸರ್ಕಾರ ಮತ್ತು ಜಿಲ್ಲಾ ಆಡಳಿತದ ಜೊತೆಗೆ ಏನಪ್ಪಾ ಅಂತಂದ್ರೆ ಸಂಧಾನ ಮಾಡಿಕೊಳ್ಬೇಕು. ನಮಗೆ ಪ್ರಸಕ್ತ ಹಂಗಾಮಿನ ಬೆಲೆಯನ್ನ 3500 ರೂಪಾಯಿ ಬೆಲೆಯನ್ನ ನಿಗದಿ ಮಾಡ್ಲೇಬೇಕನ್ನುವಂತ ಪಟ್ಟನ್ನ ಕೂಡ ಇಲ್ಲಿಯ ರೈತರು ಕೂಡ ಹಿಡಿದುಕೊಂಡಿರುವಂತದ್ದು.
ಓಕೆ,
ಎಲ್ಲೇ ಒಂದ್ ಕಡೆ ರೈತರು ಪಟ್ಟನ್ನ ಹಿಡಿದುಕೊಂಡಿರುವಂತ ವೇಳೆಯಲ್ಲಿ ಏನು ಇವತ್ತು DC ಅವರು ಒಂದು ಸಂಧಾನಗೋಸ್ಕರವಾಗಿ ಕಾರ್ಖಾನೆ ಮಾಲೀಕರನ್ನ ಕರೆದು ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯ ನಿರ್ಧಾರದಲ್ಲಿ ಕೂಡ ಏನು ಮುಧೋಳದ ರೈತರ ಒಂದು ಸಂಧಾನಕ್ಕೆ ಏನಾದ್ರೂ ಮುಂದಾಗ್ತಾರ ಅನ್ನುವಂತ ಪ್ರಶ್ನೆ ಎಲ್ಲಾ ರೈತರದು ಆಗಿತ್ತು. ಆದ್ರೆ ಏನು DC ಅವರು ಇವತ್ತ ಕರೆದ ಒಂದು ಪ್ರೆಸ್ ಮೀಟ್ ನಲ್ಲಿ ಯಾವುದೇ ರೀತಿಯಾಗಿ ಮುಧೋಳ ರೈತರ ಬಗ್ಗೆ ಕೊಂಚತ್ತು ವಿಚಾರ ಮಾಡದೆ ಇಲ್ಲಿಯ ಏನು ಕಾರ್ಖಾನೆ ಮಾಲೀಕರ ಜೊತೆ ಏನು CM ಅವರ ಒಂದು ಏನು ಆದೇಶ ಆಗಿದೆ, ಆದೇಶ ತಕ್ಕಂತೆ ನೀವು ಕಾರ್ಖಾನೆಯನ್ನ ಪ್ರಾರಂಭ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಖಾನೆ ಮಾಲೀಕರ ಒಂದು ಮನವಿಯನ್ನ ಸ್ವೀಕಾರ ಮಾಡಿಕೊಳ್ತಾರೆ.
ಓಕೆ
ಆದ್ರೆ ಇಲ್ಲಿಯ ರೈತರು ಕೂಡ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅನ್ನುವಂತ ಮಾಹಿತಿಯನ್ನ ಈಗಾಗಲೇ ರೈತರು ಮತ್ತೆ ರವಾನೆ ಮಾಡಿರುವಂತದ್ದು. ಈಗ ಸದ್ಯ ಬಾಗಲಕೋಟೆ DC ಮತ್ತು SP ಮತ್ತು ಉಸ್ತುವಾರಿ ಸಚಿವ RB Timmapur ಅವರ ನೇತೃತ್ವದಲ್ಲಿ ರೈತರ ಒಂದು ಸಭೆಯನ್ನ ಕರೆದಿದ್ದಾರೆ. ಸಭೆಯಲ್ಲಿ ಯಾವ ತೀರ್ಮಾನ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅಂದ್ರೆ 6 ಗಂಟೆ ಒಳಗಾಗಿ ಏನಾದ್ರು ಈ ಸಭೆ ತೀರ್ಮಾನದಲ್ಲಿ ಮಾಲೀಕರು ಮತ್ತು ಸರ್ಕಾರ ಈ 2500 ನಿಗದಿಗೆ ಒಪ್ಪದೇ ಹೋದ್ರೆ ನಮ್ಮ ಸ್ವರೂಪ ಉಗ್ರವಾಗಿರತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಈಗಾಗಲೇ ನೀಡಿರುವಂತದ್ದು.
ಓಕೆ.
ಸಂಧಾನದಲ್ಲಿ ಉಸ್ತುವಾರಿ ಸಚಿವ RB Timmapur ಮತ್ತು DC ಅವರು ಯಾವ ರೀತಿಯಾಗಿ ರೈತರನ್ನ ಸಂಧಾನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.